ಶಾಂತಿ ನನ್ನ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲಬಡಕ್ಕೆ ಮುಟ್ಟಿಸುವಂತ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ನಿಮ್ಮ ಟ್ಯಾಕ್ಸ್ ಅನ್ನ ಸುಲಿಗೆ ಮಾಡಿ ನಾವು ಶ್ರೀಮಂತರಿಗೆ ಕೊಡ್ತಾ ಇಲ್ಲ, ದುಡಿಯೋ ವರ್ಗದ ಕೈಗೆ ವಾಪಸ್ಸು ನಿಮ್ಮ ದುಡಿಮೆಯನ್ನ ವಾಪಸ್ ಕೊಡ್ತಾ ಇದ್ದೇವೆ.
ಯಾವುದೇ ಜಾತಿ, ಮತ, ಧರ್ಮ, ಯಾವ ಭೇದ ಭಾವ ಇಲ್ಲ. ಇಡೀ ರಾಜ್ಯದ ಎಲ್ಲಾ ಜನರಿಗೆ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ನಮ್ಮ ಗ್ಯಾರಂಟಿ ಕಾರ್ಯಕ್ರಮ.
ಗ್ಯಾರಂಟಿ, ಗ್ಯಾರಂಟಿ, ಸರ್ಕಾರದ ಪುಣ್ಯದ ಗ್ಯಾರಂಟಿ, ರಾಜ್ಯದಾದ್ಯ ಹಬ್ಬಿದ ಗ್ಯಾರಂಟಿ, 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 ಸರ್ಕಾರದ ಪುಣ್ಯದ ಗ್ಯಾರಂಟಿ, ರಾಜ್ಯದಾದ್ಯ ಹಬ್ಬಿದ ಗ್ಯಾರಂಟಿ, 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 ಸರ್ಕಾರದ ಪುಣ್ಯದ ಗ್ಯಾರಂಟಿ.
ಕನಸಿನ ಲೋಕ ಸೃಷ್ಟಿ ಮಾಡ್ತಾ ಇಲ್ಲ ನಾವು. ನಾವು ಏನ್ ಹೇಳಿದ್ದೇವೆ ಅದು ಮಾಡಿ ತೋರಿಸಿದ್ದೇವೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಮುಟ್ಟಿಸಿದ್ದೇವೆ.
ನಾನು ಪ್ರೇಮ ಮೂಗಪ್ಪ. ನಾನು ಉಳ್ಳಾಳ ತಾಲೂಕು ಕೃಷ್ಣನಗರ ಗ್ರಾಮದ ನಿವಾಸಿಯಾಗಿರುತ್ತೇನೆ. ನಾನು BPL ಪಡಿತರ ಚೀಟಿಯ ಫಲಾನುಭವಿಯಾಗಿದ್ದು, ನನಗೆ ಪ್ರತಿ ತಿಂಗಳು ಉಚಿತವಾಗಿ 20 ಕೆಜಿ ಅಕ್ಕಿ ಸಿಗುತ್ತದೆ ಹಾಗೂ ಅಕ್ಕಿಯ ಜೊತೆಗೆ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಲು 680 ರೂಪಾಯಿ ಹಣ ನನ್ನ ಬ್ಯಾಂಕ್ ಖಾತೆಗೆ ಬರುತ್ತದೆ.
55,000 ಕೋಟಿ ಖರ್ಚು ಮಾಡೋದು ಹೆಚ್ಚಲ್ಲ, ಅದು ನಾನು 4.5 ಕೋಟಿ ಜನಗಳಿಗೆ ಇದನ್ನ ಕೊಟ್ಟಿದ್ದೇನೆ ಅಂತ ಹೇಳುವುದು ಹೆಚ್ಚಲ್ಲ. ಆದ್ರೆ ಅದು ನಿಮ್ಮ ಕೈಗೆ ತಲುಪಿ ನಿಮ್ಮ ಜೀವನ ನಡೆಸಲಿಕ್ಕೆ ಸಹಾಯ ಆಗಿದೆ ಅಂತ ಹೇಳಿದಾಗ ಮಾತ್ರ ನಾವು ಮಾಡಿದ ಯೋಜನೆಗೆ ಸಾರ್ಥಕತೆ ಬರುತ್ತೆ. ಆ ಸಾರ್ಥಕತೆಯ ಸಮಾವೇಶ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ.
ಮಹಿಳೆಯರ ಖಾತೆಗೆ 2000 ಪ್ರತಿ ತಿಂಗಳು ಈಗ ಬರುತ್ತಿದೆ. ಮಹಿಳೆಯರ ಖಾತೆಗೆ 2000 ಪ್ರತಿ ತಿಂಗಳು ಈಗ ಬರುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳಾ ಸಬಲೀಕರಣಗೊಂಡಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳಾ ಸಬಲೀಕರಣಗೊಂಡಿದೆ. ಬಡವರಿಗೆ ನೆರವಾಗುವ ಈ ಗ್ಯಾರಂಟಿ, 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 ಸರ್ಕಾರದ ಪುಣ್ಯದ ಗ್ಯಾರಂಟಿ, ರಾಜ್ಯದಾದ್ಯ ಹಬ್ಬಿದ ಗ್ಯಾರಂಟಿ, ಗ್ಯಾರಂಟಿ ಗ್ಯಾರಂಟಿ, ಸರ್ಕಾರದ ಪುಣ್ಯದ ಗ್ಯಾರಂಟಿ.
ಇವತ್ತು ಇಡೀ ಕರಾವಳಿಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಕರಾವಳಿಯವರು ಇವತ್ತು ವಿಧಾನಸಭೆಯ ಅಧ್ಯಕ್ಷರಾಗಿ ಮತ್ತು ಬಹಳ ಸಮರ್ಥರಾಗಿ ಅದನ್ನ ನಡೆಸ್ತಾ ಇದ್ದಾರೆ.
ನಾವೆಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವ್ರು, ನಾವು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ದ್ವೇಷರಹಿತವಾದ ಮತ್ತು ದುಶ್ಚಟರಹಿತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಮ್ಮ ಗ್ರಾಮದಲ್ಲಿ ಆ ನೇತೃತ್ವವನ್ನು ವಹಿಸ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಯಾವುದೇ ಭೇದ ಭಾವ ಮಾಡ್ದೇನೆ ಒಂದು ನಿಷ್ಪಕ್ಷಪಾತವಾದಂತ ರೀತಿ ನಡ್ಕೊಳ್ತಕ್ಕಂಥದ್ದು, ಇದು ಒಬ್ಬ ಮಾದರಿಯ ರಾಜಕಾರಣಿ. ಆ ಮಾದರಿಯ ರಾಜಕಾರಣಿ ಯಾರಂತ ಹೇಳಿದ್ರೆ ನಮ್ಮ ಯು ಟಿ ಖಾದರ್ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಸರ್ಕಾರದ ಗ್ಯಾರಂಟಿಗಳ ಜನರಿಗೆ ತಲುಪಿಸಿ, ಗೃಹಜ್ಯೋತಿ ಯೋಜನೆಯಿಂದ ನಾಡನ್ನು ಬೆಳಗಿಸಿ, ಗೃಹಲಕ್ಷ್ಮಿಯಿಂದ ಮಹಿಳೆಗೆ ಶಕ್ತಿ ಒದಗಿಸಿ, ಅನ್ನ ಭಾಗ್ಯದಿಂದ ಬಡವರ ಹಸಿವನ್ನು ತಣಿಸಿದರು. ರಾಜ್ಯ ವಿಧಾನಸಭೆಯ ನಲ್ಮೆಯ ಸ್ಪೀಕರೇ, ಉಳ್ಳಾಲ ಕ್ಷೇತ್ರದ ಕಣ್ಮಣಿ ಯು ಟಿ ಖಾದರೇ, ಸ್ನೇಹ ಸೌಹಾರ್ದತೆಗೆ ನಿತ್ಯವೂ ಶ್ರಮಿಸುವರು, ನಾಡಿನ ಪ್ರಗತಿಗಾಗಿ ಪಣವನ್ನು ತೊಟ್ಟವರು.